ಹುಬ್ಬಳ್ಳಿನಲ್ಲಿ BJP ಕಾರ್ಯಕರ್ತೆ ಏನು ನಿನ್ನೆ ಒಂದು ದೊಡ್ಡ ಮಟ್ಟದ drama, high drama, as an actress ಆಗಿ ಏನು ಮಾಡಿದ್ಲು ಆ ಯಮ್ಮ, ಅವಳ ಹಿನ್ನೆಲೆ ಏನು, ಅವಳು ಯಾರು ಆ ಯಮ್ಮ, BJPಯವರು ಆ ಯಮ್ಮನಿಗೆ ಪ್ರಮುಖವಾಗಿ ಉತ್ತೇಜನ ಕೊಡ್ತಾ ಇರುವಂಥ ಉದ್ದೇಶ ಏನು, ಇದ್ರ ಹಿಂದೆ ಯಾರೆಲ್ಲ ಇದ್ದಾರೆ ಅನ್ನೋದ್ರ ಬಗ್ಗೆ ನಾನು ಇವತ್ತು ನಿಮ್ಮ ಮುಂದೆ ತರ್ತಾ ಇದ್ದೇನೆ. ಈ ಯಮ್ಮನ ಹೆಸರು Sujatha ಹಂದಿ. Sujatha ಹಂಡಿ, ಹಂದಿ ಅಲ್ಲ ಹಂದಿ. ಪಾಪ ಹಂದಿ ಥರನೇ ಬಿಹೇವ್ ಮಾಡ್ತಾ ಇದ್ದಾರೆ ಅಮ್ಮ, ಇರಲಿ, ಮಾತಾಡೋದು ಬೇಡ. ಈ ಅಮ್ಮನ ವಿರುದ್ಧ ಒಟ್ಟು 47 ಸೆಕ್ಷನ್ಸ್ ಕ್ರಿಮಿನಲ್ ಕೇಸ್ಗಳಿದ್ದಾವೆ. ಹುಬ್ಬಳ್ಳಿನಲ್ಲಿ 9 police ಠಾಣೆಗಳಲ್ಲಿ 47 ಪ್ರಮುಖವಾದ ಸೆಕ್ಷನ್ಸ್ಗಳು, rowdy sheeter, murder, attempt to murder, extortion, kidnap, then honey trap ಕೇಸ್ಗಳಿರುವಂಥವು. 9 ಸ್ಟೇಷನ್ಸ್ಗಳಲ್ಲಿರುವಂಥ ಕೇಸ್ಗಳು. Hubballi Keshwapura police station 16/2/2020, IPC column 323, 448, 341, 504, 506, ಮಾರಣಾಂತಿಕ ಹಲ್ಲೆ, ಅವಾಚ್ಯ ಶಬ್ದ, ನಿಂದನೆ, ಜೀವ ಬೆದರಿಕೆ, ಅಪಹರಣ, ಹನಿ ಟ್ರ್ಯಾಪ್, ಮರ್ಡರ್, ಇಷ್ಟು ಕೇಸ್ಗಳನ್ನು ಎದುರಿಸ್ತಾ ಇರುವಂಥ ಒಬ್ಬ ಮಹಿಳೆ. Unfortunately she was there in Congress party earlier. ಇದು ಸಮಸ್ಯೆ ಉದ್ಭವ ಆಗಿದ್ದೆಲ್ಲಿ ಅಂದರೆ, ಇಡೀ ದೇಶಾದ್ಯಂತ ವೋಟ್ ಚೋರಿಯನ್ನು ಕಾನೂನುಬದ್ಧಗೊಳಿಸ್ತಾ ಇರುವಂಥ ಎಲೆಕ್ಷನ್ ಕಮಿಷನ್ ಮೂಲಕ BJPಯವರು ವೋಟು ಅಪಹರಣ ಏನು ಮಾಡ್ತಾ ಇದ್ದಾರೆ, ಹಗರಣ ಮಾಡ್ತಾ ಇದ್ದಾರೆ, ಕದೀತಾ ಇದ್ದಾರೆ. ಆ ಕೆಲಸವನ್ನು ಇಡೀ ಕರ್ನಾಟಕದಲ್ಲಿ ಶುರು ಮಾಡಿದ್ದಾರೆ. ಈಗ ಹುಬ್ಬಳ್ಳಿನಲ್ಲಿ BJP ಕಾರ್ಪೊರೇಟರ್ಗಳು BJP ಕಾರ್ಯಕರ್ತರ ಜೊತೆ ಮನೆ ಮನೆಗೂ ಹೋಗಿ ಹೆಸರುಗಳನ್ನು ತೆಗೆಸುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು ನನಗೂ ಭಾಳ ಬೇಸರ ಆಗ್ತಾ ಇದೆ. ಇಲ್ಲಿ ಇರುವಂಥ ಸರ್ಕಾರ Congress ಸರ್ಕಾರ, Congress ಸರ್ಕಾರ ಇರುವಂಥ ಜಾಗದಲ್ಲೇ ಈ ಲೆವೆಲಲ್ಲಿ ಅವರು ಮಾಡ್ತಾ ಇದ್ದಾರೆ ಅಂದರೆ, ನೀವು BJP ಇರುವಂಥ ಸರ್ಕಾರದಲ್ಲಿ ಏನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಊಹೆನೂ ಮಾಡೋಕ್ಕಾಗದೇ ಇರುವಂಥ ಪರಿಸ್ಥಿತಿ ಇದೆ.
ಯಾವ ಹೆಸರು ತೆಗಿಬೇಕು, ಯಾವ ಹೆಸರನ್ನ ಆ್ಯಡ್ ಮಾಡಬೇಕು, ಯಾವ ಹೆಸರನ್ನ ಇದು ಮಾಡಬೇಕು ಅನ್ನುವಂಥದ್ದನ್ನ ಇವರು ಹೋಗಿ ಡೈರೆಕ್ಷನ್ಸ್ ಕೊಡುವಂಥ ಕೆಲಸವನ್ನು BJPಯವರ ಎಲೆಕ್ಷನ್ ಮೂಲಕ ಮಾಡ್ತಾ ಇರುವಂಥ ಒಂದು ದೊಡ್ಡ ತಂತ್ರದ ವಿರುದ್ಧ ಅಲ್ಲಿ ಕೆಲವರು ಆಕ್ಷೇಪಣೆಯನ್ನು ವ್ಯಕ್ತಪಡಿಸಿದ್ದಾರೆ. ನೀನು ಯಾಕಮ್ಮ ಬರ್ತೀಯ ಇಲ್ಲಿ, ನೀನು BJP ಕಾರ್ಯಕರ್ತೆ, ನೀನು ಬರೋಗಿಲ್ಲ ಇಲ್ಲಿ, ಬರೋ ಅವಶ್ಯಕತೆ ಬರಬಾರ್ದು ನೀನು ಅನ್ನುವಂಥದ್ದು. ಅಂದಾಗ ಏಕಾಏಕಿ ಅವರ ಮೇಲೆ ಹಲ್ಲೆ ಮಾಡುವಂಥ ಕೆಲಸವನ್ನು ಮಾಡಿ ಒದೆಯುವಂಥ ಕೆಲಸವನ್ನು ಮಾಡಿರುವಂಥದ್ದು ವಿಡಿಯೋಗಳನ್ನು ನಾವು ನೋಡ್ಬೋದು. ಅವರ ವಿರುದ್ಧ ಅಲ್ಲಿನ ಜನಸಾಮಾನ್ಯರು police ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾರೆ, ವಿಡಿಯೋ ಸಮೇತ. Sujatha ಹಂಡಿ ಮತ್ತು ಅವರ ಸಹಚರರ ಜೊತೆ ಯಾರ್ಯಾರು ಹೋಗಿದ್ರು ಅವ್ರ ಜೊತೆ ಇದ್ದವರು ವಿರುದ್ಧ ಕೋರ್ಟ್ ಕೇಸನ್ನು ಕೊಟ್ಟಾಗ ಅವರು FIR ಮಾಡ್ತಾರೆ. ಪೊಲೀಸ್ನವರು ಮೇಲ್ನೋಟಕ್ಕೆ ಕಂಡು ಬಂದ ನಂತರ FIR ದಾಖಲೆ ಮಾಡಿ ಆದಮೇಲೆ ಆ ಎಮ್ಮನ್ನು police ಸ್ಟೇಷನ್ ಕರ್ಕೊಂಬರಕ್ಕೆ ಅಂತೀರಿ ಇಬ್ಬರು police ಸ್ಟೇಷನ್ನ 17 ಬಾರಿ ಕಳಿಸ್ತಾರೆ ಅವ್ರ ಮನೆಗೆ. ಅಯ್ಯಮ್ಮ she never response. ಏಯ್ ಹೋಗಯ್ಯ ನೋಡೋಣ ಅಂತ, ಬರಲ್ಲ ನೋಡು, ಹೇಳಕ್ಕೆ ಪೊಲೀಸ್ನವ್ರಿಗೆ ಹೇಳ್ಕೊ ಹೋಗು ಅಂತ ಹೇಳೋದು. ಆಮೇಲೆ ಪ್ರಹ್ಲಾದ್ ಜೋಶಿಯನ್ನು ಭೇಟಿ ಮಾಡ್ತಾಳೆ ಅಮ್ಮ, ವಿಜಯೇಂದ್ರವ್ರನ್ನ ಭೇಟಿ ಮಾಡ್ತಾಳೆ ಅಮ್ಮ. ಒಂದೇ ದಿವಸದಲ್ಲಿ ಫೋನ್ ಮೂಲಕ ಅಶೋಕ್ ಅವ್ರನ್ನೂ ಭೇಟಿ ಮಾಡ್ತಾಳೆ, ಮಾತಾಡ್ತಾಳೆ, ಅವರಿಂದ ಡೈರೆಕ್ಷನ್ಸ್ ತಗೊಳ್ತಾಳೆ, ಲೋಕಲ್ RSS ಕಾರ್ಯಕರ್ತರ ಜೊತೆ ಸೇರ್ಕೋತಾಳೆ. ಇದು ಒಂದು ಹೈಡ್ರಾಮಾ ಸೃಷ್ಟಿ ಮಾಡ್ತಾಳೆ. ಪೊಲೀಸ್ನವರು ಹೋಗಿ ಕರ್ಕೊಂಬರಕ್ಕೆ ಅಂತ ಹೋದರೆ ಪೊಲೀಸ್ನವರು police ವ್ಯಾನಲ್ಲಿ ಕರ್ಕೊಂಬಂದು ಸಂದರ್ಭದಲ್ಲಿ ವಿಡಿಯೋ ಚಿತ್ರೀಕರಣ ಮಾಡುವಂಥದ್ದಕ್ಕೆ ಅವನ ತಮ್ಮನಿಗೆ ಹೇಳ್ತಾಳೆ ಅವಳು. ಸ್ವಂತ ತಮ್ಮ ವಿಡಿಯೋ ಚಿತ್ರೀಕರಣ ಮಾಡ್ತಾನೆ. police ವ್ಯಾನ್ ಒಳಗಡೆ ಹತ್ತುವರೆಗೂ ನಾನು ಕೆಲವು ಮಾಧ್ಯಮಗಳಲ್ಲಿ ಗಮನಿಸ್ದೆ, ಪಾಪ ತೋರಿಸ್ತಾ ಇದ್ದಾರೆ ಅವರು, ಆರೆ ಬ್ಲರ್ ಮಾಡಿ ತೋರಿಸ್ತಾವ್ರೆ. ಬ್ಲರ್ ಮಾಡಿ ತೋರಿಸ್ಬಿಟ್ಟು ಇದು ಆಯಮ್ಮನೆ ಮಾಡಿರುವಂಥ ಕೃತ್ಯನ ಇಲ್ಲ ಪೊಲೀಸ್ನವ್ರು ಮಾಡಿರುವಂಥ ಕೃತ್ಯನ ಅಂತ ಕ್ವಶನ್ ಮಾರ್ಕ್ ಹಾಕ್ಬಿಟ್ಬಿಡ್ತಾವ್ರೆ. ಜನಗಳು ಕನ್ಫ್ಯೂಷನ್ ಕ್ರಿಯೇಟ್ ಆಗಿ ಬಿಡುವಂಥ ಒಂದು ವ್ಯವಸ್ಥೆ ನನ್ನ ಹತ್ರ ಇದೆ, ಈಗ ವಿಡಿಯೋ ಇದೆ, ಭಾಳ ಕ್ಲಿಯರ್ ಆಗಿದೆ. ಒಳಗಡೆ ಹತ್ತಿದ್ದಂಗೆ ಅವಳು ಜಾಕೆಟ್ ತೆಗಿತಾಳೆ ಅಮ್ಮ, ಜಾಕೆಟ್ ತೆಗಿತಾಳೆ, ಬ್ರಾ ತೆಗಿತಾಳೆ ಅಮ್ಮ. ತೆಗೆದುಬಿಟ್ಟು ವಿಡಿಯೋ ಚಿತ್ರೀಕರಣ ಮಾಡುವಂಥದ್ದಕ್ಕೆ ತಮ್ಮ ಹಿಂದೆ ಇದ್ದವನ್ನ ಮುಂದಕ್ಕೆ ಕರೀತಾಳೆ, ಕರೆದ್ಬಿಟ್ಟು ವಿಡಿಯೋ ಮಾಡಿಸ್ಕೊತಾಳೆ. ವಿಡಿಯೋ ಮಾಡಿಸ್ಕೊಂಡು ಎಲ್ಲ ಕಡೆನೂ ಸರ್ಕ್ಯುಲೇಟ್ ಮಾಡಿಸುವಂಥ ಕೆಲಸವನ್ನು ತಮ್ಮನೇ ಮಾಡ್ತಾನೆ. ಪೊಲೀಸ್ನವ್ರ ವಿರುದ್ಧ ತಿರುಗಿ ಬೀಳುವಂಥ ಕೆಲಸವನ್ನು ಮಾಡ್ತಾರೆ. ಇವಳ ಪರವಾಗಿ ಪಾಪ BJP ಮಹಿಳಾಮಣಿಗಳು ಆ ಇನ್ಸ್ಪೆಕ್ಟ್ರನ್ನ ಮತ್ತು ಸಬ್ ಇನ್ಸ್ಪೆಕ್ಟ್ರನ್ನ ಅರೆಸ್ಟ್ ಮಾಡೋವರೆಗೂ ಅಲ್ಲಿಂದ ಎದ್ದೇಳಲ್ವಂತೆ, ಅರೆಸ್ಟ್ ಮಾಡೋವರೆಗೂ ಎದ್ದೇಳಲ್ವಂತೆ. BJPಯವರ ಮಹಿಳೆಯವರು, BJP ಪಕ್ಷದಲ್ಲಿರುವಂಥ ಮಹಿಳಾ ಮಣಿಗಳಿಗೆ ಯಾವ ಮನಸ್ಥಿತಿ ಇದೆ ಅನ್ನುವಂಥದ್ದು ಇದರ ಮೂಲಕ ನಾವು ಅರ್ಥ ಮಾಡ್ಕೊಬೋದು. BJPಯವರು ಯಾರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಇದರ ಮೂಲಕ ನಾವು ಅರ್ಥ ಮಾಡ್ಕೊಬೋದು. BJP itself is a criminal party. ಇಡೀ ದೇಶದಲ್ಲಿ ಕ್ರಿಮಿನಾಲಿಟಿ ಯೂಸ್ ಮಾಡೇನೆ ದೇಶವನ್ನು ಆಳ್ತಾ ಇರುವಂಥ ಒಂದು ವ್ಯವಸ್ಥೆ ನಿರ್ಮಾಣ ಮಾಡಿಕೊಂಡಿರುವಂಥ ಸಪೋರ್ಟ್ ಮಾಡಿಕೊಂಡು ನೀವು ನಿಮ್ಮ ರಾಜಕೀಯ ಬೇಳೆಯನ್ನು ಬೇಯಿಸ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ. ದುರಂತದ ಸಂಗತಿ. Definitely law will take its own course.
We will not do anything without proof. ಪೊಲೀಸ್ನವ್ರ ಹತ್ರ ಸಂಪೂರ್ಣವಾದ ಪ್ರೂಫ್ ಇದೆ. ಈ ಅಮ್ಮ ಎಲ್ಲ ಅವತಾರನ ಹಾಡಿ 47 ಕೇಸ್ ಇರುವಂಥ ಒಬ್ಬಳು ಮಹಿಳೆ ಪರವಾಗಿ ಮಹಿಳೆಯನ್ನು ಎತ್ಕಟ್ಟಿ ಆಮೇಲೆ ಆ ಜಾತಿಯನ್ನು ತಗೊಂಬಂದು ರಾಜಕೀಯ ಮಾಡುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು BJPಯವರು ನಾಚಿಕೆ ಆಗಬೇಕು. ಇಡೀ ದೇಶಾದ್ಯಂತ ಮಾಧ್ಯಮಗಳಲ್ಲಿ ಚರ್ಚೆ ಮಾಡುವಂಥ ಒಂದು ವ್ಯವಸ್ಥೆ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಇರಲಿ, ಅದನ್ನು ನಾವು ಡೆಫಿನೆಟ್ಲಿ ಲೀಗಲಾಗಿ ಹ್ಯಾಂಡಲ್ ಮಾಡುವಂಥ ಕೆಲಸವನ್ನು ಮಾಡ್ತೀವಿ.